ಎಗೇನು ಇಪ್ಪತ್ತೆರಡು ವರ್ಷಗಳಕ್ಕಿಂತ ಹೆಚ್ಚು ಅನುಭವ ಈ ಕಡೆ ಹೊಸ ನಿರ್ದೇಶಕರು ಆ ಕಡೆ ತುಂಬ ಹಳೆ ನಿರ್ಮಾಪಕರು ಇಬ್ಬರ ಮಧ್ಯೆ ಒಂದು ಹಳೆ ಗೆಳೆತನಕ್ಕೆ ಕತೆ ಒಪ್ಕೊಂಡ್ರೆ ಅಥವಾ ಹೊಸ ನಿರ್ದೇಶಕರ ಹೊಸತನಕ್ಕೆ ಕತೆ ಒಪ್ಕೊಂಡ್ರೆ ಅಥವಾ ಇವತ್ತಿನ ಜನ್ರೇಷನ್ಗೆ ಮ್ಯಾಚ್ ಆಗುವಂಥ ಕಥೆಯನ್ನು ತರ್ತಿದ್ದಾರೆ ಅನ್ನೋ ಕಾರಣಕ್ಕೆ ಕತೆಯನ್ನು ಒಪ್ಕೊಂಡ್ರೆ ಯಾಕಂದರೆ ನಿರ್ದೇಶಕರು ವಿಜಯ್ ಸರ್ ಬಗ್ಗೆ ನಾವು ಟು ಬಿ ಹಾನೆಸ್ಟ್ಲಿ ಸಾಕಷ್ಟು ಸರ್ಚ್ ಮಾಡಿದ್ರು ಕೂಡ ಮಾಹಿತಿ ಸಿಗಲಿಲ್ಲ ಸರ್ ನನಗೆ ಇನ್ಫಿ ಇನ್ ಇನ್ಫ್ಯಾಕ್ಟ್ ಗೂಗಲಲ್ಲೂ ಕೂಡ ಮಾಹಿತಿ ಕೊಡ್ತಿಲ್ಲ ನನಗೆ ಸಾಕಷ್ಟು ಸರ್ಚ್ ಮಾಡಿದ್ ಎಷ್ಟು ಸಿನಿಮಾ ಮಾಡಿದ್ದಾರೆ ಅವ್ರ ಕತೆ ಏನು ಹಿನ್ನೆಲೆ ಸಿಗುತ್ತೆ ಅದೇ ಸರ್ ಗೊತ್ತಾಗಬೇಕು ಅವ್ರ ಹಿನ್ನೆಲೆ ಏನು ಯಾವ ಕಾರಣಕ್ಕೆ ಕೊಟ್ಟರೆ ಅನ್ನೋದು ಕತೆ ಆಯ್ಕೆ ವಿಚಾರದಲ್ಲಿ ಹೊಸ ನಿರ್ದೇಶಕ ಹೊಸತನ ಅಥವಾ ಹಳೆ ನಿರ್ಮಾಪಕರ ಹಳೆ ಕೇಳುತ್ತೆ ಬಗ್ಗೆ ನೀವು ಹೇಳಿದ್ಮೇಲೆ ಇಷ್ಟೆಲ್ಲ ಯೋಚನೆ ಮಾಡ್ತಾರೆ ಮನೆಗೆ ಬಂದರೂ ಕತೆ ಹೇಳಿದ್ರು ಇಷ್ಟ ಆಯಿತು ಹೋಗ್ಬಿಟ್ಟು ತಾಳಿ ಕಟ್ಟಿದೆ ಸರ್ ಸಿಂಪಲ್ ಅಷ್ಟೆಲ್ಲ ಇನ್ನೆಲ್ಲ ಮದುವೆ ಆದ್ಮೇಲೆ ತಾನೇ ಆಗಬೇಕಾಗಿರೋ ಅನುಭವಗಳು ಅದಾಗಿದೆ ಫಸ್ಟಿಗೆ ಹುಡುಗಿ ನೋಡಿದೆ ಇಷ್ಟ ಆಯಿತು ಅಪ್ಪಂಗ ಅಪ್ರೋಚ್ ಮಾಡೋಕೆ ಅಂದೆ ಮದುವೆ ಸಿಂಪಲ್ ಇದನ್ನ ನೋಡೋ ಅದನ್ನ ನೋಡಿದ್ರೆ ಅದೆಲ್ಲ ನೀವು ಹೇಳಿದ್ದು ಕರೆಕ್ಟು ಬಟ್ ಅಷ್ಟೆಲ್ಲ ನಾನು ಯಾವತ್ತೂ ಥಿಂಕ್ ಮಾಡೋಲ್ಲ ಸರ್ ಐ ನೋ ಐ ಐ ವಿತ್ ಪ್ರಾಬಲ್ ಪರ್ಸ್ಪೆಕ್ಟಿವ್ಸ್ ಅವ್ರ ಎಲ್ಲರೂ ನಿಮಗೆ ನನ್ನ ಮೇಲೆ ಕೊಡೋ ಒಪಿನಿಯನ್ ಮೇಲೆ ಅದೇನೋ ಒಂಥರ ದೊಡ್ಡ ಇನ್ಸ್ಟಿಟ್ಯೂಟ್ ಗೇಟ್ ಓಪನ್ ಆಗಿ ಏನೇನೋ ಕೇಳ್ತಾರಂತ ಏನಿಲ್ಲ ಸರ್ ನಾನು ಒಳ್ಳೆ ಮೂಡಿದ್ದೀನೋ ಕೆಟ್ಟ ಮೂಡಿದ್ದೀನಿ ಎರಡರ ಮೇಲೆ ಡಿಪೆಂಡ್ ಆಗುತ್ತೆ ಚೆನ್ನಾಗಿದೆ ಮೂಡು ಅಂತಂದರೆ ಕುತ್ಕೋತೀನಿ ಕೇಳ್ತೀನಿ ಚೆನ್ನಾಗಿಲ್ಲ ಸರ್ ನಾಳೆ ಬನ್ನಿ ನಿಂತೀನಿ ಇಲ್ಲ ಅರ್ಧ ಗಂಟೆ ಕತೆ ಮುಗಿಸಿ ಅಂತೀನಿ ಅವ್ರು ದಿನ ಚೆನ್ನಾಗಿತ್ತು ಕುತ್ಕೊಂಡೆ ಕೇಳಿದೆ ಭಾಳ ಇನ್ನೋಸೆಂಟಾಗೆ ಅನ್ಮ್ಯಾನಿಪುಲೇಟೆಡ್ ಇಟ್ ಸ್ಕ್ರಿಪ್ಟ್ ಟೋಟಲಿ ಆನೆಸ್ಟ್ ಸ್ಕ್ರಿಪ್ಟ್ ಹೇಳಿದ್ರು ನನಗೆ ನನಗೆ ಅದೇ ತುಂಬ ಇಷ್ಟ ಆಗಿದ್ದು ಅವ್ರು ನನ್ನನ್ನು ಮೆಚ್ಚೋದಕ್ಕೆ ಏನೇನೋ ಬರ್ಕೊಂಬಂದಿರಲಿಲ್ಲ ಏನು ಬೇಕು ಅಷ್ಟು ಮಾತ್ರ ಬರೆದಿದ್ರು ಅವರು ಆಮೇಲೆ ನನಗೆ ಇಷ್ಟ ಆಯಿತು ಓ ಕೇಳಿದೆ ಆ್ಯಸ್ ಸಿಂಪಲ್ ಸರ್ ಏನಂದರೆ ಆ್ಯಸ್ ಎ ಫ್ಯಾನಾಗಿ ರಿಪೋರ್ಟರ್ ಆಗಿ ಒಂದು ಕ್ವಶನ್ ಇರುತ್ತೆ ಸರ್ ಡೈರೆಕ್ಟ್ ಯಾರು ಮಾಡ್ತಾರೆ ಸುದೀಪ್ ಸರ್ ನೆಕ್ಸ್ಟ್ ಸಿನಿಮಾಗಳಿಗೆ ಅನ್ನೋದು ಒಂದು ಥಾಟ್ ಓಡ್ತಿರುತ್ತೆ ಸೊ ಆ ವಿಚಾರ ಬಂದಾಗ ಈ ಥರ ಡೌಟ್ಗಳು ನಾನು ಈ ಪ್ರೆಸ್ ಮೀಟ್ಗೆ ಹೋಗ್ತೀನಿ ಅಂದಾಗ ನನ್ನ ನನ್ನ ಫ್ರೆಂಡ್ಸ್ಗಳ ಕೇಳಿದ್ದು ಡೈರೆಕ್ಟರು ಡೈರೆಕ್ಟರು ನನಗೆ ವಿಜಯ್ ಸರ್ ಹೆಸರು ಗೊತ್ತು ಸೊ ಆ ವಿಚಾರವಾಗಿ ಈ ಪ್ರಶ್ನೆ ನನಗೆ ನೋ ಪ್ರಾಬ್ಲಮ್ ಸರ್ ಯುವರ್ ಕ್ವಶನ್ ಇಸ್ ನಾಟ್ ರಾಂಗ್ ಬಟ್ ಏನಾಗುತ್ತೆ ಪ್ರತಿಯೊಬ್ಬರಿಗೂ ಒಂದು ಬಿಗಿನಿಂಗ್ ಅಂತ ಇರುತ್ತಲ್ಲ ಸರ್ ಈಗ ನಾವು ಹೋಗ್ಬಿಟ್ಟು ದೊಡ್ಡ ದೊಡ್ಡ ನಿರ್ದೇಶಕರೊಟ್ಟಿಗೆ ಕೆಲಸ ಮಾಡಬೇಕು ಅನ್ನೋ ಆಸೆ ಪ್ರತಿಯೊಬ್ಬರಿಗೂ ಇರುತ್ತೆ ಅವರು ಪ್ರತಿ ಎಷ್ಟೋ ಸಿನಿಮಾಗಳಿಗೆ ಇರ್ತಾರೆ ಹೊಸೊಬ್ಬರು ಹಾಗಾದ್ರೆ ಮಾಡೋದು ಯಾವಾಗ ಈ ಹೊಸೊಬ್ಬರು ಬಂದರು ಅಂತ ಹೊಸ ಹೊಸೊಬ್ಬರು ಅನ್ನೋದನ್ನು ನಾವು ವೆಪನ್ನಾಗಿ ಯೂಸ್ ಮಾಡೋಕ್ಕಾಗಲ್ಲ ವೀಕ್ನೆಸ್ ಆಗಿ ಯೂಸ್ ಮಾಡೋಕ್ಕಾಗಲ್ಲ ಕರೆಕ್ಟ್ ಹಿ ಹ್ಯಾಡ್ ದ ಸಬ್ಸ್ಟೆನ್ಸ್ ಹಿ ಹ್ಯಾಡ್ ದ ಮಟೀರಿಯಲ್ ದಟ್ ಐ ಲೈಕ್ಟ್ ಸಿಂಪಲ್ ಆ್ಯಂಡ್ ಐ ಥಿಂಕ್ ಅವ್ರು ಹೊಸೊಬ್ಬರು ಅಂತ ನಾನು ನೋಡೋಕಾಗಿಲ್ಲ ಒಬ್ಬ ಕತೆ ಹೇಳೋರು ಇಷ್ಟು ಚೆನ್ನಾಗಿ ಕತೆ ಹೇಳ್ತಾ ಇದಾರೆ ಅಂದರೆ ದೇರ್ ಶುಡ್ ಬಿ ಸಮ್ ಕ್ವಾಲಿಟಿ ಟು ಡಿರೆಕ್ಷನ್ ರೈಟ್ ಅವ್ರಿಗೆ ವಿಷನ್ ಚೆನ್ನಾಗಿದ್ರೆ ಮಾಡೋಕ್ಕಾಗೋದು ಇನ್ನೊಂದು ನಂಬಿಕೆ ಏನಂದರೆ ಅಕಸ್ಮಾತ್ ಆ ಕಡೆ ಈ ಕಡೆ ಅದಲ್ಲಿ ನಾನಿದ್ದೀನಿ ಫುಲ್ ಸಿನ್ಮಾ ಅವ್ರು ಮಾಡಲಿ ಏನಾದ್ರು ಆಟೋ ಟ್ಯೂನಿಂಗ್ ಅಂತ ಬಂದು ಏನಾದ್ರು ಒಂದು ಚೂರ್ ಬೇಕು ಅಂತ ಅಂದಾಗ ಆ ಒಂದು ಇವಾಗ ಸಪೋಸ್ ನಾನು ಹೇಳಿದನಲ್ಲ ಸರ್ ಒಂದು ಅನ್ನೋ ಇನ್ಸ್ಟ್ರುಮೆಂಟ್ ಅವರು ಬಾರಿಸ್ತಾ ಇದ್ದಾರೆ ಅಂದರೆ ಎಲ್ಲೋ ಒಂದು ಚಿಕ್ಕ ಶ್ರುತಿ ಆ ಕಡೆ ಈ ಕಡೆ ಆದರೆ ಒಂದು ಚೂರ್ ಟ್ಯೂನ್ ಅಪ್ ಮಾಡೋಕ್ಕೆ ಬರುತ್ತೆ ನನಗೆ ಸೊ ಐ ಕ್ಯಾನ್ ಡೂ ದಟ್ ಸೊ ಐ ಥಿಂಕ್ ದಟ್ ಇಸ್ ಹೌ ವಿ ಆಲ್ ಕೊಲಾಬ್ರೇಟ್ ರೈಟ್ ದಟ್ ಇಸ್ ಹೋಲ್ ರೆಟ್ ಇಸ್ ಇವಾಗ ಎಷ್ಟೇ ದೊಡ್ಡ ನಿರ್ದೇಶಕ ಆದರೂ ನಮ್ಮದೊಂದು ಡಿಸ್ಕಷನ್ ಇದ್ದೇ ಇರುತ್ತೆ ಮಾತುಕತೆ ಇದ್ದೇ ಇರುತ್ತೆ ಸೊ ಐ ಥಿಂಕ್ ದೂ ಐ ವಾಸ್ ವೆರಿ ಕಾನ್ಫಿಡೆಂಟ್ ಆ್ಯಂಡ್ ಈಸ್ ಇಸ್ ಅ ಗ್ರೇಟ್ ಆಫ್